Hi friends, ಎಲ್ಲರಿಗೂ ನಮಸ್ತೆ. ಇವತ್ತೇನಪ್ಪ ಕಂಟೆಂಟು ಅಂದರೆ, ನಂಗೊಂದು ಮೈಕ್ ಬೇಕಾಗಿತ್ತು, ಬುಕ್ ಮಾಡಿದ್ದೆ. ಯೂಟ್ಯೂಬ್ಗೆ ವಾಯ್ಸ್ ಕೊಡೋದಕ್ಕೆ ಬೇಕಾಗಿತ್ತು, ಅದಕ್ಕೆ ಬುಕ್ ಮಾಡಿದ್ದೆ. ಹಾಗೆ ವಿಡಿಯೋ ಮುಖಾಂತರ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆ ಬಟನ್ ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಇದೊಂದು ಕೆ ಏಟ್ ಕಂಪ್ನಿ ಮೈಕ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಯಾವ ಮೈಕು ಕಮ್ಮಿ ಇಲ್ಲ ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಕೆ ಏಟ್ ಬ್ರ್ಯಾಂಡ್ನ ಮೈಕ್ ಆಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾವ ಮೈಕು ಇದು ಕಮ್ಮಿ ಇಲ್ಲ, ಎಲ್ಲ ಮೈಕು ಟಕ್ಕರ್ ಕೊಡುವಂತ ಮೈಕು. ಆದರೆ ಚೀಪ್ ಅಂಡ್ ಬೆಸ್ಟ್ ಮೈಕ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಒಂಥರ ಬೆಸ್ಟ್ ಅಂತಾನೆ ಹೇಳ್ಬೋದು, ಸೂಪರ್ ಆಗಿರುತ್ತೆ. ಬನ್ನಿ ಅನ್ಬಾಕ್ಸಿಂಗ್ ಮಾಡ್ಬಿಡೋಣ. ಅನ್ಬಾಕ್ಸಿಂಗ್ ನೋಡಿ, ಇದು ಈ ತರ ನೋಡಕ್ ಸಿಗುತ್ತೆ. ಮೇಲ್ಗಡೆ ಕವರ್ಸ್ ಇರುತ್ತೆ, ಆಮೇಲೆ ಕವರ್ ಕೀಳೋಣ. ನೋಡ್ತಾ ಇರ್ಬೋದು, ಈ ರೀತಿ ಇರುತ್ತೆ. ಈ ತರ ಬ್ಲ್ಯಾಕ್ ಬಾಕ್ಸ್ ಅಲ್ಲಿ ಒಳಗಡೆ ಸಿಗುತ್ತೆ. ಅದರಲ್ಲಿ ನಿಮಗೆ ಒಂದು ಮೈಕು ಮತ್ತೆ ಒಂದು ಅಡಾಪ್ಟರ್ ಕೊಟ್ಟಿರ್ತಾನೆ. ಬನ್ನಿ ಇವಾಗ ಒಂದು ಮೈಕ್ ನ ನಿಮ್ಗೆ ತೋರಿಸ್ತೀನಿ, ಯಾವ ರೀತಿ ಇರುತ್ತೆ ಮೈಕ್ ಅಂತ. ನೋಡಿ, ಈ ರೀತಿ ಇರುತ್ತೆ ಮೈಕು ನೋಡೋದಕ್ಕೆ. ಆ ಕೆಳಗಡೆ ಬಟನ್ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ ಆನ್ ಮಾಡಿದ್ರೆ ಆನ್ ಆಗುತ್ತೆ. ಇದು ನಿಮ್ಗೆ ಮೊಬೈಲಿಗೆ ಹಾಕೋದಿಕ್ಕೆ ಕೊಟ್ಟಿರ್ತಾನೆ ಅಡಾಪ್ಟರ್, ಅದನ್ನ ಹಾಕಿ ಕನೆಕ್ಟ್ ಮಾಡ್ಬೇಕು. ಅದು ಹೆಂಗೆ ಅಂದ್ರೆ, ಇವಾಗ ನಿಮ್ಗೆ ಇದೇ ಮೈಕಲ್ಲಿ ನಾನು ಮಾತಾಡ್ತಿರೋದು, ಏನು ನಿಮ್ಗೆ ಯೂಟ್ಯೂಬ್ ಅಲ್ಲಿ ತೋರಿಸ್ತಾ ಇದೀನೋ ಅದೇ ಮೈಕ್ ನಿಮ್ಗೆ ಮಾತಾಡ್ತಿರೋದು, ಚೆನ್ನಾಗಿರುತ್ತೆ. ನೋಡಿ, ಈ ತರ ಒಂದು ಕೇಬಲ್ ಸಮೇತ ಕೊಟ್ಟಿರ್ತಾನೆ. ಆ ಬೆಸ್ಟ್ ಆಫ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು, ಒಂಥರ ಚೆನ್ನಾಗಿರುತ್ತೆ. ಆ ಕಮ್ಮಿ ಬಜೆಟ್ ಅಲ್ಲಿ ಕಮ್ಮಿ ಪ್ರೈಸ್ ಅಲ್ಲಿ ಸಿಗುತ್ತೆ, ಆರಾಮಾಗಿ ಯೂಸ್ ಮಾಡ್ಬೋದು. ಇದರ ಒಂದು ಸ್ಲಿಪ್ ಕೊಟ್ಟು ಸಮೇತ ಕೊಟ್ಟಿರ್ತಾನೆ, ನಿಮ್ಗೆ ಚಾರ್ಜಿಂಗ್ ಕೇಬಲ್ ಸಮೇತ ಕೊಡ್ತಾನೆ. ಮತ್ತೆ I O S connect ಮಾಡ್ಕೋಬಹುದು, ಆಂಡ್ರಾಯ್ಡ್ ಕನೆಕ್ಟ್ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಬೇಕು ಅಂದ್ರೆ ನಿಮ್ಗೆ ವಿಡಿಯೋ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಬೈ ಮಾಡ್ಕೊಳ್ಳಿ. ಹಾಗೆ ಇನ್ನೂ ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಚೆನ್ನಾಗಿದೆ, ನೀವು ಹೋಗಿ ಬೈ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಧನ್ಯವಾದ.